ಶ್ರೀ ಬನ್ನಿ ಮಹಾಂಕಾಳಿ ಪ್ರಸನ್ನ, ಶ್ರೀ ಪಾತಲಿಂಗೇಶ್ವರ ಸ್ವಾಮಿ ಪ್ರಸನ್ನ, ಶ್ರೀ ಓಬಳ ನರಸಿಂಹಸ್ವಾಮಿ ಪ್ರಸನ್ನ ಹಾಗೂ ಶ್ರೀ ಕರಿಯಮ್ಮ ದೇವಿ ಸ್ವಾಮಿ ಪ್ರಸನ್ನ. ಈ ಒಂದು ಇವತ್ತು ಏನು ನಮ್ಮ ಬನ್ನಿ ಮಹಾಂಕಾಳಿ ದೇವಸ್ಥಾನದ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ದೇವಾಲಯದ ಆಲಯ ಪ್ರವೇಶ ಅಮ್ಮನವರು. ಇದು ಸುಮಾರು ಹಿಂದಿನ ಒಂದು ತಾತ ಮುತ್ತಾತನ ಕಾಲಗಳಿಂದಲೂ ಸಹ ಈ ಒಂದು ದೇವಸ್ಥಾನ ದೇವಿಯ ಪೂಜೆ ನಡ್ಕೊಂಡು ಬಂದಿದ್ದು. ಇಂದು ಏನು ನಾವು ಈ ಒಂದು ಹೊಸ ನೂತನ ದೇಹ ದೇವಸ್ಥಾನವನ್ನು ಮಾಡಿದೀವಿ ಅಂದರೆ, ಹಿಂದಿನ ದೇವಸ್ಥಾನ ತುಂಬ ಹಳೆಯದಾಗಿದ್ದು ತುಂಬ ಶಿಥಿಲಗೊಂಡಿತ್ತು. ಆದ್ರಿಂದ ನಮ್ಮ ಎಲ್ಲ ಅಣ್ಣ ತಮ್ಮಗಳು ಸೇರಿ ಹಾಗೂ ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ನೆರೆಹೊರೆಯ ಗ್ರಾಮಸ್ಥರು ಎಲ್ಲರ ಒಂದು ಸಹಕಾರದಿಂದ ಈ ಒಂದು ಏನು ಇವತ್ತು ಶ್ರೀ ಬನ್ನಿ ಮಹಾಂಕಾಳಿ ಅಮ್ಮನವರ ಒಂದು ದೇವಸ್ಥಾನ ಇವತ್ತು ಆಗಿದೆ. ನಮಗೆಲ್ಲರಿಗೂ ಸಹ ತುಂಬಾ ಒಂದು ಸಂತೋಷದಾಯಕ ವಿಷಯ. ಯಾಕೆಂದ್ರೆ ಈಗ ತಾವರೆಕೆರೆ ಗ್ರಾಮದಲ್ಲಿ ಎಲ್ಲಾ ದೇವಸ್ಥಾನಗಳು ಹೊಸದಾಗಿತ್ತು, ಆದ್ರೆ ನಮ್ದು ಒಂದು ದೇವಸ್ಥಾನ ಪೂರ್ತಿ ಹಳೇದಾಗಿತ್ತು. ಇವತ್ತು ಈ ಒಂದು ನಮ್ಮ ದೇವಸ್ಥಾನ ಹೊಸದಾಗಿರೋದ್ರಿಂದ ನಮ್ಮ ಈ ತಾವರೆಕೆರೆ ಗ್ರಾಮಕ್ಕೂ ಹಾಗೂ ನಮ್ಮ ಮಡಿವಾಳ ಜನಾಂಗಕ್ಕೂ ಎಲ್ಲಾ ಜನಾಂಗಕ್ಕೂ ಒಂದು ಹೆಮ್ಮೆಯ ವಿಷಯ. ಈ ಒಂದು ಅಮ್ಮನವರು ತುಂಬಾ ವಿಶಿಷ್ಟವಾಗಿದ್ದು ಕೇಳಿದ್ದನ್ನು ಕರುಣಿಸುವಂತ ಒಂದು ದೇವಿಯಾಗಿದ್ದಾಳೆ. ಆದ್ರಿಂದ ಎಲ್ಲಾ ಭಕ್ತರು ಸಹ ಈ ಒಂದು ದೇವಸ್ಥಾನದ ಒಂದು ಆಶೀರ್ವಾದ ಆಶೀರ್ವಚನ ತಗೊಂಡ ಎಂಬ ಒಂದು ಪ್ರಸಾದವನ್ನು ಸವಿದು ಎಲ್ಲರೂ ಸಹ ಒಂದು ಈ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಬನ್ನಿ ಮಹಾಂಕಾಳಿ ಪ್ರಸನ್ನ. ತಾವರೆಕೆರೆ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವಂಥ ತಾಯಿ ಬನ್ನಿ ಮಹಾಕಾಳಿ ಇದು ಭಾಳ ಶಕ್ತಿಶಾಲಿ ದೇವತೆ. ಇದು ಯಾರೂ ಮಾಡಿದಂಥದ್ದಲ್ಲ, ಸ್ವಯಂಭೂ. ಇವತ್ತು ಸಹ ನೋಡ್ಬೋದು ನಾವು ಇದರ ಇತಿಹಾಸವನ್ನು ನೋಡೋದಾದರೆ, ಆ ದ್ವಾರಾಳ್ನಲ್ಲಿ ಬನ್ನಿ ಗಿಡದಲ್ಲಿ ಎರಡು ಭಾಗ ಆಗಿ ಒಡೆದು ಮಡಿವಾಳ ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ಮಡಿವಾಳ ಸಮಾಜದವರಿಗೆ ಸಿಕ್ಕಿ ಇವತ್ತು ಇಡೀ ತಾವರೆಕೆರೆ ಗ್ರಾಮದ ದೈವವಾಗಿ ಬನ್ನಿ ಮಹಾಕಾಳಿ ಪೂಜಿಸಲ್ಪಡುತ್ತಿದ್ದಾಳೆ. ಈ ದೇವಸ್ಥಾನ ಎಲ್ಲರೂ ಅಣ್ಣ ತಮ್ಮ ಅಣ್ಣ ತಮ್ಮಂದಿರ ನೆರವಿನಿಂದ, ಗ್ರಾಮಸ್ಥರ ನೆರವಿನಿಂದ ಭಾಳ ಅಚ್ಚುಕಟ್ಟಾಗಿ ಗ್ರಾ ದೇವಾಲಯ ನಿರ್ಮಾಣ ಆಗಿದೆ. ಭಾಳ ಸಂತೋಷ ಆಗಿದೆ. ಇದಕ್ಕೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸಹ ಸಹಾಯ ಹಸ್ತವನ್ನು ನೀಡಿ ಎರಡು ಲಕ್ಷಗಳ ಒಂದು ಸಹಾಯವನ್ನು ಮಾಡಿರುತ್ತಾರೆ. ಜೊತೆಗೆ ಅನೇಕ ದೈವದ ಅಣ್ಣ ತಮ್ಮಗಳು, ಜಾನಕಲ್ ಕರಿಯಮ್ಮ ಆಗಿರ್ಬೋದು, ಓಬಳ ನರಸಿಂಹಸ್ವಾಮಿ ಇರ್ಬೋದು, ತಾವರೆಕೆರೆ ಎಲ್ಲ ಇಂಥ ಸಮಾಜದವರು ಅಂತಲ್ಲ, ಎಲ್ಲ ಸಮಾಜದವರು ಸಹ ತಮ್ಮ ಕೈಲಾದ ತಾಯಿ ಎಷ್ಟು ಮನಸ್ಸು ಕೊಡ್ತಾಳೋ ಅಷ್ಟು ಕಾಣಿಕೆಯನ್ನು ನೀಡಿ ಇವತ್ತು ಈ ಒಂದು ಸುಂದರವಾದ ದೇವಾಲಯ ನಿರ್ಮಾಣ ಆಗೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಇದರ ಹಿಂದೆ ಎಲ್ಲರ ಶ್ರಮ ಇದೆ. ಅಣ್ಣ ತಮ್ಮಗಳು, ಪೂಜಾರರು, ಜೊತೆಗೆ ಎಲ್ಲ ಬುಡಕಟ್ಟಿನವರು ಸಹ ಯಾರು ಸಹ ತಮ್ಮ ಎಲ್ಲ ಸ್ವಾರ್ಥವನ್ನು ಬದಿಗಿಟ್ಟು ಒಂದು ಸುಮಾರು ಮೂರು ನಾಲ್ಕು ವರ್ಷದಿಂದ ಭಾಳ ಮನೆ ಮನೆಗೆ ಹೋಗಿ ಊರು ಊರಲ್ದು ಈ ದೇವಸ್ಥಾನಕ್ಕೆ ಸಹಾಯವರ್ತವನ್ನು ಆ, ಪಡೆದು ಇಂಥ ಒಂದು ಅದ್ಭುತವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಎಲ್ರಿಗೂ ಸಹ ತಾಯಿ ಅನುಗ್ರಹ ಸಿಗಲಿ ಅಂತ ಹೇಳ್ತಾ ನನ್ನ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ.
ತಾವರೆಕೆರೆ ಗ್ರಾಮಸ್ಥರು ಮತ್ತು ನಮ್ಮ ಮಡಿವಾಳ ಜನಾಂಗದ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಈ ದೇವಸ್ಥಾನಕ್ಕೆ ತುಂಬು ಹೃದಯದ ಹಣಕಾಸಿನ ಸಹಾಯವನ್ನು ಮಾಡಿರ್ತಾರೆ. ಹಾಗೂ ಶ್ರೀ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಎರಡು ಲಕ್ಷ ರೂಪಾಯಿಗಳನ್ನು ಧನ ಸಹಾಯ ಮಾಡಿರ್ತಾರೆ. ಹಾಗೂ ದೇವಸ್ಥಾನಕ್ಕೆ ಕರಿಯಮ್ಮ ದೇವಿಯು ಅವರು ಅವರ ಆಶೀರ್ವಾದದೊಂದಿಗೆ ಈ ದೇವಸ್ಥಾನದ ನೂತನ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ದೇವಿಯ ಪ್ರತಿಷ್ಠಾಪನೆ ಮತ್ತು ಆ, ಆ, ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ತದೆ. ಸಮಸ್ತ ತಾವರೆಕೆರೆ ಗ್ರಾಮಸ್ಥರು ಮತ್ತು ಎಲ್ಲ ಆ, ಬಂಧು ಬಾಂಧವರು ಎಲ್ಲರೂ ಸೇರಿ ಈ ದೇವಸ್ಥಾನಕ್ಕೆ ಶುಭವನ್ನು ಕೋರಿರ್ತಾರೆ. ಅವರೆಲ್ಲರೂ ಈ ಸಂದರ್ಭದಲ್ಲಿ ಆ, ತುಂಬು ಹೃದಯದಿಂದ ದೇವರನ್ನು ನೋಡಿಕೊಂಡು ಮತ್ತು ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಎಲ್ಲರೂ ಹೋಗಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇವೆ.
ತಾವರೆಕೆರೆ ಸಮಸ್ತ ನಾಗರಿಕರಲ್ಲಿ ಒಂದು ವಿನಂತಿ ಏನಂತಂದರೆ, ಈ ದಿನ ನಮ್ಮ ಮಡಿವಾಳ ಜನಾಂಗದ ಬನ್ನಿ ಮಹಂಕಾಳಿ ದೇವಸ್ಥಾನವನ್ನು ನೂತನವಾಗಿ ಕಟ್ಟಿ ನಿನ್ನೆಯಿಂದಲೂ ಹೋಮ ಹವನಗಳನ್ನು ಮುಗಿಸಿ ಈ ದಿನ ಅಮ್ಮನವರ ಆಲಯ ಪ್ರವೇಶವನ್ನು ಮಾಡಿರುತ್ತೇವೆ. ನಮ್ಮ ಎಲ್ಲ ಮಡಿವಾಳ ಜನಾಂಗದವರಿಗೆ ತುಂಬ ಸಂತೋಷದ ವಿಚಾರ. ಈ ಒಂದು ಆಲಯ ಕಟ್ಟೋದಿಕ್ಕೆ ಈ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕಿನ ಸಾಕಷ್ಟು ಜನರು ಸಹಾಯವನ್ನು ಮಾಡಿದ್ದಾರೆ. ನಮ್ಮ ನಮ್ಮ ಸ ಜನಾಂಗದ ಹೆಣ್ಣು ಮಕ್ಕಳು ಸಹ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ಎಲ್ಲರೂ ಸಹ ಈ ಒಂದು ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಅಮ್ಮನವರ ಕೃ ಕೃಪೆಗೆ ಪಾತ್ರರಾಗಿದ್ದಾರೆ. ಆ, ಮತ್ತು ಆ, ಪ್ರಸಾದವನ್ನು ಸಹ ಸವಿದು ಅಮ್ಮನವರ ಪಾ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೀನಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.